ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N Bangalore cartoon ಚಾನಲ್ಗೆ ಸ್ವಾಗತ. ತ್ರೀ ಡೇಸಿಂದ ವೀಡಿಯೋಸ್ನ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ, ನಾವು ಕೂಡ ಚೆನ್ನಾಗಿ ಮಾಡಿದ್ವಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಲಾಸ್ಟ್ ಎಪಿಸೋಡಲ್ಲಿ ಏನಾಗಿತ್ತಪ್ಪ ಅಂತ ಅಂದರೆ, ದಯವಿಟ್ಟು ಹಳೆ ವಿಡಿಯೋನ ನೋಡ್ಕೊಂಡು ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಬನ್ನಿ, ಬೇಗ ಇವತ್ತಿನ ವಿಡಿಯೋನ ಶುರು ಮಾಡೇ ಬಿಡೋಣ.
ಅಲ್ಲ, ನಮ್ಮ ಮನೆಯೊಳಗೆ ಎಷ್ಟು ಗಾಂಚಾಲಿ ಇರಬೇಕು. ಬೆಳಿಗ್ಗೆಯಿಂದ ಉಪವಾಸ ಇದ್ದೀನಿ, ಹೊಟ್ಟೆ ಹಸ್ಕೊಂಡು ಸಾಯ್ತಾ ಇದ್ದೀನಿ ನಾನು. ಊಟ ತಿಂದ್ರ ಬಿಟ್ರ ಏನು ಕೇಳಲ್ವಲ್ಲ. ಹ್ಮ್ ಮಾಡ್ಲಿ ಮಾಡ್ಲಿ ಮಾಡ್ಲಿ, ನನಗೂ ಗೊತ್ತಿದೆ ಏನು ಮಾಡ್ಬೇಕಂತ, ನಾನು ಮಾಡ್ತೀನಿ. ಅರೆ ಗುಂಡಣ್ಣ, ನಮ್ ಗೌಡ್ರು ಇಲ್ಲೇ ಆಚೆಗಡೆನೆ ಕೂತ್ಕೊಂಡವ್ರೆ, ಸರಿಯಾದ ಚಾನ್ಸು. ಬನ್ನಿ ಹೋಗಿ ಈ ವಿಷಯನ ಮಾತಾಡ್ಬಿಡೋಣ. ಹೂನ್ ಬಾರಲ್ಲ ಫಾರೂಕ, ಅದಕ್ಕೆ ತಾನೇ ಬಂದಿರೋದು. ಏನ್ ಗೌಡ್ರೆ ಬರ್ಲೇ ಇಲ್ವಲ್ಲ ನೀವು? ನೀವು ಬತ್ತೀರಲ್ಲ ಅಲ್ಲಿ ಕಟ್ಟೆತವ ಅಂತ ಅಂದ್ಬಿಟ್ಟು ನಾನು ಪಾರ್ಕ ಇಬ್ರು ಕಾದ್ ಕಾದ್ ಸಾಕಾಯ್ತು. ನೀವು ನೋಡ್ರಿ ಮಂತವಲ್ಲೇ ಕೂತಿದ್ದೀರಾ. ಹ್ಮ್ ಅಲ್ಲಿ ಬಂದು ಏನ್ರಲ್ಲ ಮಾಡ್ಬೇಕಿತ್ತು, ಇಲ್ಲಿ ಹೊಟ್ಟೆ ಹಸ್ಕೊಂಡ್ ಸಾಯ್ತಾ ಇದೀನಿ ನಾನು. ಹ್ಮ್, ಹೊಟ್ಟೆ ನಾನು ತುಂಬಿದ್ದಿದ್ರೆ ಬತ್ತಿದ್ದೆ ನಿಮ್ಮ ಹತ್ರ ಅಡ್ಡಾಡಕ್ಕೆ. ನಮ್ಮ ಮನೆಯೊಳಗೆ ಅದು ಏನ್ ಬಂದೈತೋ ಗ್ರಾಚಾರ, ಇಷ್ಟು ವರ್ಷದಲ್ಲಿ ಇವತ್ತಿಗೆ ನನ್ನ ಮೇಲೆ ಹಠ ತೀರ್ಸ್ಕೊತಾವಳೆ. ಅಯ್ಯೋ ಗೌಡ್ರೆ, ಆ ವಿಷಯ ಬಿಡಿ, ಇನ್ನೊಂದು ಹೊಸ ಸಮಾಚಾರ ತಂದಿದ್ದೀವಿ. ಏನ್ರಲ್ಲ ಅದು, ಏನ್ ಸಮಾಚಾರ? ಅಯ್ಯೋ ಗೌಡ್ರೆ, ನಮ್ಮೂರ್ಗೆ ಒಂದು ಮಸ್ತ್ ಫಿಗರ್ ಬಂದೈತೆ. ಏನ್ರಲ್ಲ ಹೇಳ್ತಿದ್ದೀರಾ? ಹಾ, ನಿಜನಾ? ಅಲ್ಲ, ಯಾರು ಯಾರು ಬಂದವ್ರೆ? ಅಯ್ಯೋ ಗೌಡಣ್ಣ, ನೀವೇನಾದ್ರೂ ನೋಡ್ಬಿಟ್ರೆ ಕಳೆದೋಗ್ಬಿಡ್ತೀರಾ ಅಂತ ಮಸ್ತ್ ಫಿಗರು, ಚೈನಾ ಚೈನಾ ಫಿಗರು. ನಿಜನೇನ್ರಲ್ಲ, ನಿಜ ಹೇಳ್ತಿದ್ದೀರ ತಾನೆ? ಹೌದು ಗೌಡ್ರೆ, ನಾವ್ ಯಾಕೆ ಸುಮ್ಮನೆ ಹೇಳೋಣ, ಅದೇನೋ ಪ್ರೋಗ್ರಾಮ್ ಮಾಡಕ್ಕೆ ಅಂತ ಬಂದವ್ರ ಪ್ರೋಗ್ರಾಮು. ಆದ್ರೆ ಒಂದೇ ಒಂದು ಸಮಸ್ಯೆ ನೋಡ್ರಿ. ಏನಲ್ಲ ಸಮಸ್ಯೆ? ಅದೇನಿದ್ರು ಬಗೆಹರಿಸ್ಬಿಡೋಣ. ಹಾ, ಎಲ್ಲವ್ರಂತೆ, ಎಲ್ಲಿ ಉಳ್ಕೊಂಡವ್ರೆ? ಅದೇ ಸಮಸ್ಯೆ ಗೌಡ್ರೆ, ಪಾಪ ಎಲ್ಲಿ ಉಳ್ಕೋಬೇಕು ಅಂತಾನೆ ಗೊತ್ತಿಲ್ಲ ಅವ್ರಿಗೆ, ಜಾಗನೇ ಸಿಕ್ಕಿಲ್ವಂತೆ ಅವ್ರಿಗೆ. ಏನು, ನಮ್ಮ ಹಳ್ಳಿನಾಗ ಜಾಗ ಸಿಕ್ಕಿಲ್ವಾ? ನನ್ನ ಹೆಸ್ರು ಹೇಳಿದ್ರೆ ಸಾಕಾಗಿತ್ತು, ಅರಮನೆ ಅರಮನೆ ಅಂತ ಮನೆ ಸಿಕ್ಬಿಟ್ಟಿರೋದು.
ಹ್ಮ್ ಏನು ನೀವು ನಮ್ಮನೆ ಕಡೆ ಏನೋ ಅರಮನೆ ಅಂತಂಗಿತ್ತು?
ಅದು ಏನಿಲ್ಲ ಜಯಂತು ಅಕ್ಕ, ಗೌಡ್ರ ಹತ್ರ ಏನೋ ಹಿಂಗೆ ನಾವು ಏನೋ ಮಾತಾಡ್ತಾ ಇದ್ವಿ. ನಿಮ್ದಕ್ಕೆ ಅರಮನೆ ಅಂತ ಮನೇನ ಕಟ್ಕೊಡ್ಬೇಕು ಅಂತ ಗೌಡ್ರು ಆಸೆ ಪಡ್ತಿದ್ರು ಪಾಪ. ಕೈಯಾಗ ಕಾಸು ಇದ್ದಿದ್ರೆ ಅರಮನೆನೇ ಕಟ್ಕೊಟ್ಬಿಡ್ತಿದ್ರು.
ಅಬ್ಬಬ್ಬಬ್ಬ, ಹಾ, ಇದೊಂದು ಕಮ್ಮಿ ಇತ್ತು ನನಗೆ. ಅರಮನೆ, ನಿಮ್ಮ ಗೌಡ್ರು. ಆ ಹ್ಮ್ ನಿಮ್ ಗೌಡ್ರ ಮುಖನ ಮದ್ವೆ ಆದಾಗಿಂದ ನೋಡ್ತಾ ಇದ್ದೀನಿ. ಮೂರ್ ಕಾಸು ಕೂಡಿಟ್ಟಿಲ್ಲ ನಿಮ್ ಗೌಡ್ರು, ಅಂಥದ್ರಲ್ಲಿ ನನಗೆ ಅರಮನೆ ಅರಮನೆ ಕಟ್ಸ್ಕೊಡ್ತಾರಾ?
ಏ, ಅದು ಹಂಗಲ್ಲ ಜಯಕ್ಕ, ತಪ್ಪು ತಿಳ್ಕೊತಿದ್ದೀರಾ ನೀವು. ಆ ಕಾಸು ಇದ್ದಿದ್ದಿದ್ರೆ ಕಟ್ಟಿಸ್ಕೊಡ್ಬೋದಿತ್ತು ಅಂತ ಅಂತ ಇದ್ರು.
ಈಗೇನ್ ಮಾಡಕ್ಕಾಗ್ತದ ಬಿಡಿ. ಹಾ.
ಇಂಥ ಮಾತ್ಗೇನ್ ಕಮ್ಮಿ ಇಲ್ಲ ನಿಮ್ಮ ಗೌಡ್ರ.
ಏ ಜಯ, ಏನೇ ಅದು ನಿಂದು? ನನ್ನ ಸ್ನೇಹಿತರ ಮುಂದೆ ನನಗೆ ಅವಮಾನ ಮಾಡ್ತಿದ್ಯಾ?
ಹೋ, ಇದು ನಿಮ್ಗೆ ಅವಮಾನ ಅಂತ ಅನ್ಸ್ಬಿಡ್ತಾ? ಅರಮನೆ ಕಟ್ಸ್ಕೊಡ್ತೀನಿ ಅಂತ ಸುಳ್ಳು ಹೇಳುವಾಗ ಅದು ಅದು ಅವಮಾನ ಅನ್ಸ್ಲಿಲ್ವಾ? ನಾನು ಹಿಂದೆ ಒಂದ್ ಮಾತಾಡೋದು, ಮುಂದೆ ಒಂದ್ ಮಾತಾಡೋದು, ನನ್ಗೇನ್ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದೀರೇನ್ರಿ? ಮಾಡಿ ಮಾಡಿ, ಅದೇನ್ ಮಾಡ್ಬೇಕಂತ ಇದ್ದೀರಾ ಎಲ್ಲ ಮಾಡಿ. ಇವತ್ತಲ್ಲ ನಾಳೆ ನನಗೆ ಗೊತ್ತಾಗತ್ತಲ್ಲ ಏನ್ ಮಾಡ್ತಿದ್ದೀರಾ ಅಂತ. ಮಾತು ಬದಲಾಯಿಸ್ತೀರಾ ಮೂರು ಜನ ಮಾತನ್ನ? ಮಾಡಿ ಮಾಡಿ, ಗುಟ್ಟು ಮಾಡಿ, ಅದೆಷ್ಟು ಮಾಡ್ತೀರೋ ಮಾಡಿ. ಆಡೋದೊಂದು ಮಾಡೋದೊಂದು, ಸುಳ್ಳುಗಳು ಸುರಿಮಳೆನೇ ಸುರಿಸ್ಬಿಡ್ತಾರೆ ಮಾಡಕ್ ಕೆಲ್ಸ ಇಲ್ದವ್ರು.
ಎಷ್ಟು ಮಾತಾಡೋದು ಕಲ್ತುಬಿಟ್ಟವಳೆ, ಗಂಡ ಅನ್ನೋ ಭಯನೇ ಇಲ್ಲ ಇತ್ತೀಚೆಗೆ. ಅಯ್ಯೋ ಬಿಡಿ ಗೌರೆ, ಎಲ್ಲರ ಮನೆ ದೋಸೆನೂ ತೂತೆ ಅಲ್ವಾ? ಇವಾಗ ನಮ್ದಕ್ಕೆ ಕೆಲಸ ಮಾಡ್ಕೊಳ್ಳೋಣ ಬನ್ನಿ. ಹೇಗಾದ್ರೂ ಮಾಡಿ ಆ ಚೈನಾದು ಪೀಸ್ಗೆ ಒಂದು ಮನೆನ ಮಾಡ್ಕೊಟ್ಬಿಡೋಣ, ಹಕ್ಕಿನ ಬುಟ್ಟಿಗೆ ಬೆಳೆಸ್ಕೊಬಿಡೋಣ, ಏನಂತೀರಾ? ಊನಲ್ಲ ಪಾರುಕ, ನಡಿ ನಡಿ ಮತ್ತೀಗ. ಹಾ, ಟೈಮ್ ವೇಸ್ಟ್ ಮಾಡೋದ್ ಬೇಡ, ನಡಿ.
ಇವ್ರು ಮೂರು ಜನ ಸೇರ್ಕೊಂಡು ಏನೋ ಪಿತೂರಿ ಮಾಡ್ತಿದಾರಲ್ಲ, ಏನಿರ್ಬೋದು? ಏನೋ ಅರಮನೆ ಗಿರ್ಮನೆ ಅಂದಂಗಿತ್ತು. ಅದ್ ಯಾರಿಗ ಅರಮನೆ ಅಂತ ಮನೆನ ಕೊಡಿಸ್ಬೇಕಂತವ್ರೆ? ಸರಿಯಾಗಿ ಕೇಳಿಸ್ತಾ ಇಲ್ಲ. ನಾನೊಬ್ಳು ಬೇಗ ಬಂದ್ಬಿಟ್ಟೆ. ಸ್ವಲ್ಪ ಲೇಟ್ ಆಗಾದ್ರೂ ಬಂದಿದ್ದಿದ್ರೆ ಇನ್ನೂ ಅದೇನ್ ಮಾತಾಡ್ತಾರಂತ ಕೇಳಿಸ್ಕೋಬೋದಿತ್ತು. ಅರೆ ಜಯಂತು ಅಕ್ಕ, ಯಾಕೆ ಜಯಂತು ಅಕ್ಕ ಮೂತಿನ ಸೊಟ್ಟಗ್ ಮಾಡ್ಕೊಂಡಿದ್ದೀರಾ? ಖುಷಿ ಖುಷಿಯಾಗಿರ್ಬೇಕು ಜಯಂತು ಅಕ್ಕ, ಕಷ್ಟಗಳು ಬರ್ತವೆ ಹೋಗ್ತವೆ. ಅಯ್ಯ, ಅಲ್ಲೇ ಬಾನು, ನನ್ ತಲೆನೋವು ನನಗೆ. ಈ ನಮ್ಮನೆ ಗೌಡ ಇಲ್ವಾ? ಈ ನಮ್ಮನೆ ಗೌಡನು ನಿಮ್ಮ ಯಜಮಾನಪ್ಪನು ಆ ಮತ್ತೆ ಅದೇ ಬಾಗಿನ ಗಂಡ, ಮೂರೂ ಜನ ಸೇರ್ಕೊಂಡು ಏನೋ ಪ್ಲಾನ್ ಮಾಡವ್ರೆ, ಏನೋ ಮಾಡ್ಬೇಕಂತ ಅವ್ರೆ. ನಾನು ಬಂದ ತಕ್ಷಣ ಮಾತನ್ನೇ ಬದಲಾಯಿಸ್ಬಿಟ್ರು ನೋಡು. ಆ ಬಾಬಾ ಬಾಬಾ, ಅದ್ರಲ್ಲೂ ನಿನ್ನ ಗಂಡ ಅಂತೂ ಸಾಮಾನ್ಯದವನಲ್ಲ, ಅಸಾಧ್ಯ ಅಸಾಧ್ಯ ಅವನು. ಅರೆ ಹೌದಾ ಜಯಂತಕ್ಕ? ಹ್ಮ್, ಆ ಆಸಾಮಿ ಯಾಕೋ ಬೆಳಗ್ಗೆಯಿಂದ ಮನೆಗೆ ಬಂದಿಲ್ಲ. ಎಲ್ಲಿ ಹಾಯ್ಕೊಂಡ್ ತಿನ್ಕೊಂಡ್ ಬಿದ್ದಿದ್ದಾನೋ ಅನ್ಕೊಂಡಿದ್ದೆ, ನೋಡಿದ್ರೆ ಇಲ್ಲಿಗೆ ಬಂದ್ಬಿಟ್ಟಿದ್ನಾ? ಹ್ಮ್, ಕಂಡಿಡಿದ್ ಬಿಡೋಣ ಬೇಗ, ಅದೇನು ಪಿಲಾನ್ಗೆ ಮಾಡ್ಕೊಂಡಿದ್ದಾರೆ ಅಂತ. ಮತ್ತೆ ನಡಿಯ ಬಾನು, ಅದೆಲ್ಲ ಹೋದ್ರು ಕಣೆ ಮೂರು ಜನ. ನಡಿ ಹೋಗೋಣ, ಇನ್ನೂ ಜಾಸ್ತಿ ದೂರ ಹೋಗಿರಲ್ಲ, ಅವ್ರ ಹಿಂದೆನೆ ಮೆತ್ತಗೆ ಹೋಗ್ಬಿಡೋಣ. ಅದೇನ್ ಮಾಡ್ತಾರಂತ ನೋಡ್ಕೊಂಡ್ ಬರ್ಬೇಕು. ನಡಿ ನಡಿ. ಅಷ್ಟೇ ತಾನೇ ಜಯಂತಕ್ಕ, ನಾನ್ ಯಾವಾಗ್ಲೂ ರೆಡಿ. ನಮ್ದಕ್ಕೆ ಮನೆ ರಾಕ್ಷಸ ಇಲ್ವಾ ರಾಕ್ಷಸ. ಹ್ಮ್, ಅದೇನ್ ಪಿಲಾಂಗೆ ಮಾಡ್ಕೊಂಡವನೆ ಅಂತ ಬೇಗ ಕಂಡಿಡ್ದು ಅವನ್ಗೆ ಮಾಡ್ತೀನಿ ಹಬ್ಬನ. ಹ್ಞೂ ನಡಿಲೇ ಬಾನು, ಬೇಗ ನಡಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜಯ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕು, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಹಳೆ ವೀಡಿಯೋಸ್ನ ಯಾರೆಲ್ಲ ನೋಡ್ಕೊಂಡ್ ಬಂದಿಲ್ಲ ನೋಡ್ಕೊಂಡು ಬನ್ನಿ. ಯಾಕೆ ಅಂತಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿ ಹಾಕ್ತಿರೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ಒಂದಕ್ಕೊಂದು ಲಿಂಕ್ ಇರುತ್ತೆ. ನಮ್ಮ ಸ್ಟೋರಿನ ಮೊದಲಿಂದ ನೋಡಿ, ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇವಾಗ ನಾವು ಪತ್ತೆದಾರಿ ಕೆಲಸ ಮಾಡೋಕ್ಕೆ ಅಂತ ಹೊರಟಿದ್ದೀವಿ, ನಾನು ಮತ್ತೆ ನನ್ನ ಸ್ನೇಹಿತೆ ಬಾನು. ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಬನ್ನಿ ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಪತ್ತೆದಾರಿ ಕೆಲಸನ ಮಾಡಿ ನಮ್ಮ ಗಂಡಂದ್ರು ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ ಅನ್ನೋದನ್ನ ಕಂಡುಹಿಡಿಯೋಣ. ಮುಂದಿನ ವಿಡಿಯೋನ ತಪ್ಪದೇ ನೋಡಿ. ಎಲ್ಲರಿಗೂ ಬಾಯ್.